ಮನುಷ್ಯ ಜನ್ಮದಲ್ಲಿ ಹುಟ್ಟಿ ಭಕ್ತಿ ಪಕ್ಷ ಇಲ್ಲದಿದ್ದರೆ ಕಾಗೆ ಕೋಳಿಕ್ಕಿಂತ ಕರಕಷ್ಟ ಕಾಣ ಕಲಿ ದೇವರ ದೇವ ಅಂತ ಮಡಿವಾಳ ಮಾಚಿದೇವರು ಈ ವಚನವನ್ನು ಬರೀತಾರೆ. ಮಡಿವಾಳ ಮಾಚಿದೇವರು ಅವ್ರಿಗೆ ಏನಂತ ಕರೀತಾರ ಅಂತಂದ್ರ ವೀರ ಗಣಾಚಾರಿ ಮಡಿವಾಳ ಮಾಚಿದೇವ ಅಂತ ಕರೀತಾರೆ. ಯಾಕೆ ಅವ್ರಿಗೆ ಗಣಾಚಾರಿ, ವೀರ ಗಣಾಚಾರಿ ಅಂತ ಕರಿತಿದ್ರಂದ್ರ ಅವರ ಜನ್ಮಸ್ಥಳ ಯಾವ ಊರಂತಂದ್ರ ವಿಜಯಪುರ ಜಿಲ್ಲೆ ಇಪ್ಪರ್ಗಿ. ಅವರ ಆ ಊರಾಗ ಹುಟ್ಟಿದ ಸಲುವಾಗಿ ಅವರಿಗೆ ಆ ಊರಿಗೆ ಏನಂತ ಹೆಸರು ಬತ್ತಂತ ದೇವರ ಇಪ್ಪರ್ಗಿ ಅಂತ ಆ ಊರಿಗೆ ಹೆಸರು ಬತ್ತ. ದೇವರ ಇಪ್ಪರ್ಗಿಯಲ್ಲಿ ಜನ್ಮ ತಾಳಿ ಬಸವ ಕಲ್ಯಾಣಕ್ಕೋಗಿ ಬಸವಣ್ಣವರ ಒಂದು ಅನುಭವ ಮಂಟಪದಲ್ಲಿ ಕೂಡಿ ಈ ಸಮಾಜದೊಳಗ ಅದ್ಭುತವಾದ ಕ್ರಾಂತಿಯನ್ನು ಮಾಡಿರ್ತಕ್ಕಂಥವ್ರು ಅದು ಮಡಿವಾಳ ಮಾಚಿದೇವರು. ಅವ್ರಿಗೆ ಗಣಾಚಾರ್ಯ ಅಂತ ಕರೀತಾರೆ. ಯಾಕಂತಂದ್ರ ನಮ್ಮ ಈ ಲಿಂಗಾಯತ ಧರ್ಮದೊಳಗ ಅಷ್ಟಾವರಣ, ಪಂಚಾಚಾರ, ಷಟ್ಸ್ಥಲಗಳ ಅಂತ ಮೂಲ ತಳ ಅದಿಗಳದಾವ್. ಅದ್ರೊಳಗ ಪಂಚಾಚಾರಗಳು ಅಂತ ಬರ್ತಾವ. ಅದ್ರೊಳಗ ಒಂದು ಯಾವ್ದತ್ತಂದ್ರ ಅದು ಗಣಾಚಾರ ತತ್ವ. ಗಣಾಚಾರ ತತ್ವದವ್ರು ಹೆಂಗ ಇರ್ತಾರತ್ತಂದ್ರ ಅವ್ರಿಗೆ ಯಾಕ ವೀರ ಗಣಾಚಾರ್ಯ ಅಂತ ಕರಿತಿದ್ರಂದ್ರ ಯಾರೇ ದನ ಧರ್ಮಕ್ಕ ನಿಂದನೆ ಯಾರ ಮಾಡ್ತಾರಲ್ಲ ಅವ್ರ ವಿರುದ್ಧ ನಿಂದಿರ್ತಿದ್ರ, ಅವ್ರು ಧ್ವನಿ ಎತ್ತಿ ನಿಂದಿರ್ತಿದ್ರು. ಈಗ ಯಾರು ನಮ್ಮ ಧರ್ಮದ ಬಗ್ಗೆ ಮಾತಾಡ್ತಾರ ನೋಡ್, ಅವ್ರಿಗೆ ಸರಳ ಬಿಡಾಕ್ ಹೋಗ್ಬೇಡ. ಅವ್ರಿಗೆ ನಮ್ಮ ಧರ್ಮದ ಬಗ್ಗೆ ಯಾಕೆ ಮಾತಾಡ್ತೀಯ ಅಂತ ಅವ್ರ ವಿರುದ್ಧ ನಿಂದಿರ್ತಾರ. ಅವ್ರಿಗೆ ಗಣಾಚಾರ್ಯ ಅಂತ ಕರೀತಾರ. ಅದಕ್ಕ ಧರ್ಮಕ್ಕ ಕುಂದು ಕೊರತೆ ಬಂದಾಗ ಧರ್ಮದ ಜೊತೆ ಯಾವಾಗೂ ನಿಂತ್ಕೊಳ್ಳೋರು ಯಾರಂತಂದ್ರ ಅದು ಗಣಾಚಾರ್ಯ ಆಗಿರ್ತಕ್ಕಂಥ ಮಡಿವಾಳ ಮಾಚಿದೇವ್ರು. ಅವರು ಬಹಳ ಸುಂದರವಾದ ವಚನ ಬರೀತಾರೆ. ಅವರು ಒಂದು ವಚನ ಹೇಳಿದ್ರು, ಕಾಗೆಗೊಂದಗಳ ಕಂಡರೆ ಕೂಗಿ ಕರೆಯದೆ ತನ್ನ ಬಳಗವನೆಲ್ಲ. ಆದರೆ ಅದ ಮಡಿವಾಳ ಮಾಚಿದೇವರು ಬರೆದಿರ್ತಕ್ಕಂಥ ಒಂದು ವಚನದ ಚಿಂತನೆಯನ್ನು ನಾವು ನೀವೆಲ್ಲರೂ ಸಹಿತ ಮಾಡೋದು. ಬಹಳ ಅದ್ಭುತವಾದ ಒಂದು ವಚನ ಬರೀತಾರೆ ಮಡಿವಾಳ ಮಾಚಿದೇವರು. ವಾಯು ಗುಣವ ಸರ್ಪ ಬಲ್ಲದು, ಮಧುರ ಗುಣವ ಇರುವೆ ಬಲ್ಲದು, ವೇಳೆ ಗುಣವ ಕೋಳಿ ಬಲ್ಲದು. ಇಂತಿ ಭಕ್ತಿ ಮಾನವ ಜನ್ಮದಲ್ಲಿ ಹುಟ್ಟಿ ಭಕ್ತಿ ಪಕ್ಷ ಇಲ್ಲದಿದ್ದರೆ ಆ ಕಾಗೆ ಕೋಳಿಕ್ಕಿಂತ ಕರಕಷ್ಟ ಕಾಣ ಕಲಿ ದೇವರ ದೇವ ಅಂತ ಮಡಿವಾಳ ಮಾಚಿದೇವರು ಬರೀತಾರೆ. ಎಂತ ಅದ್ಭುತವಾದ ವಚನ ಅಲ್ಲ ನೋಡ್ರಿ. ಎಲ್ಲನೂ ಎದಕ್ ಹೋಲಿಸಿದ್ರತ್ತಂದ್ರ ನಮ್ನೆಲ್ಲ ಎದಕ್ ಹೋಲಿಸಿದ್ರತ್ತಂದ್ರ ಪ್ರಾಣಿ ಪಕ್ಷಿಗಳಿಗೆ ನಮ್ಮನ್ನ ಹೋಲಿಸಿದ್ರು. ಯಾಕೆ ಹೋಲಿಸಿದ್ರು? ನಾವು ಮನುಷ್ಯ ಮನುಷ್ಯರಾಗಿ ಇವತ್ತಿನ ದಿವಸ ಬಾಳ್ತಾ ಇಲ್ಲಿ ಇವತ್ತಿನ ದಿವಸ ಮನುಷ್ಯತ್ವವನ್ನು ಕಳ್ಕೊಂಡು ಇವತ್ತು ನಾವೆಲ್ಲರೂ ಸಹಿತ ಬದುಕ್ತಾ ಇದ್ದೇವೆ. ಮನುಷ್ಯ ಜನ್ಮದಲ್ಲಿ ಹುಟ್ಟೇವು ಕರೆ, ಆದ್ರೆ ನಮ್ಮಲ್ಲಿ ಮನುಷ್ಯತ್ವ ಅಂತಕ್ಕಂಥದ ಇಲ್ಲ, ಯಾರಲ್ಲಿ ಇಲ್ಲ. ಸುಮ್ಮ ಹೊರಗ ದೇವ್ರು, ಹೊರಗ ಮನುಷ್ಯ ಕಂಡಂಗ್ ಕಾಣಕತ್ತೇವಿ, ಒಳಗ ಮನುಷ್ಯತ್ವವನ್ನು ಕಳ್ಕೊಂಡು ಬದುಕಾಕತ್ತೇವಿ. ಯಾರ ಮೇಲೆ ಇನ್ನೊಬ್ಬರ ಮೇಲೆ ಪ್ರೀತಿ ಇಲ್ಲ, ಕರುಣೆ ಇಲ್ಲ, ದಯೆ ಇಲ್ಲ. ಈ ಬದುಕಿಗೆ ಯಾವಾಗ ಕಿಮ್ಮತ್ತು ಬರ್ತದಂದ್ರ, ನಾ ಹೇಳ್ತಾ ಇರ್ತಾನೆ, ಒಂದು ಚಲೋ ಒಂದು ಕಾರ್ ಇತ್ತಂದ್ರ ನಾವ್ ಚಲೋ ಲಕ್ಷ ರೂಪಾಯಿ ಕೊಟ್ಟು ಕಾರ್ ತಗೋರಿ, ಎಷ್ಟು ಕೋಟಿ ರೂಪಾಯಿ ಕೊಟ್ಟು ಕಾರ್ ತಗೋರಿ, ಆ ಕಾರಿನೊಳಗ ಏನಾದ್ರೂ ಬ್ರೇಕ್ ಸರಿ ಇದ್ರ ಆ ಕಾರಿಗೆ ಕಿಮ್ಮತ್ತು ಬರ್ತದ. ನೀವು ದೊಡ್ಡ ಫೋನ್ ತಗೋರಿ ಬಸಣ್ಣ, ನೀವು ದೊಡ್ಡ ಫೋನ್ ತಗೋ, ಐಫೋನ್ ತಗೋ, ಲಕ್ಷ ರೂಪಾಯಿ ಕೊಟ್ಟ ಆ ಫೋನಿಗೆ ಮುನ್ನೂರು ರೂಪಾಯಿ ಕೊಟ್ಟು ರಿಚಾರ್ಜ್ ಮಾಡಿಸಿದ್ರ ಆ ಫೋನಿಗೆ ಕಿಮ್ಮತ್ತು ಬರ್ತದ, ಇಲ್ಲ ಅಂದ್ರ ಫೋನಿಗೆ ಕಿಮ್ಮತ್ತಿಲ್ಲ. ನೀವು ಮನಿ ಒಳಗ ಊಟ ಮಾಡ್ರಿ, ಮೃಷ್ಟಾನ್ನ ಭೋಜನ ಮಾಡಿಸ್ರಿ, ಆ ಊಟದೊಳಗ ಉಪ್ಪಿದ್ರ ಆ ಊಟಕ್ಕೆ ಕಿಮ್ಮತ್ತು ಬರ್ತದ. ಹಂಗ ಜೀವನದೊಳಗ ನಾವ್ ದೊಡ್ಡ ಹಾಸ್ಪಿಟಲ್ ಕಟ್ರಿ, ಕೋಟಿ ರೂಪಾಯಿ ಕೊಟ್ಟು ದೊಡ್ಡ ಹಾಸ್ಪಿಟಲ್ ಕಟ್ರಿ, ಆ ಹಾಸ್ಪಿಟಲ್ದೊಳಗ ಒಳ್ಳೆ ವೈದ್ಯ ಇದ್ರ ಮಾತ್ರ ಆ ಹಾಸ್ಪಿಟಲ್ ಕಿಮ್ಮತ್ ಬರ್ತದ. ಹಂಗ ನಾವ್ ದೊಡ್ಡ ಗುಡಿ ಕಟ್ರಿ, ಆ ಗುಡಿ ಒಳಗ ಏನಿರ್ಬೇಕು? ಮುಖ್ಯವಾಗಿ ಏನಿರ್ಬೇಕು? ಮೂರ್ತಿ ಇರ್ಬೇಕು. ಮೂರ್ತಿ ಇದ್ರ ಆ ದೇವ್ರ ಗುಡಿ ಕಿಮ್ಮತ್ ಬರ್ತದ, ಇಲ್ಲ ಅಂದ್ರ ಗುಡಿಗೆ ಕಿಮ್ಮತ್ ಬರೋದಿಲ್ಲ. ಹಂಗ ಈ ಮನುಷ್ಯ ಜನ್ಮದಲ್ಲಿ ನಾವು ಹುಟ್ಟೆ ಒಂದ್ ಬಳಿಕ ಈ ಮನುಷ್ಯ ಜನ್ಮಕ್ ಕಿಮ್ಮತ್ ಬರ್ಬೇಕಾಗಿತ್ತಂದ್ರ ಈ ಮನುಷ್ಯನಲ್ಲಿ ಮನುಷ್ಯತ್ವ ಇದ್ದ ಮಾತ್ರ ಈ ಮನುಷ್ಯ ಜನ್ಮಕ್ ಕಿಮ್ಮತ್ ಬರ್ತದ ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಬೇಕು. ಮನುಷ್ಯತ್ವ ಇರ್ಬೇಕು. ಈ ಮೈಕ್ ಕರ್ರಪುರ್ರ ಮಾಡಾಕತ್ತೈತಿ, ಇದರಲ್ಲಿ ಮೈಕತ್ವ ಇದ್ರೆ ಇದಕ್ಕೂ ಕಿಮ್ಮತ್ ಬರ್ತದ ಅಣ್ಣಾಜಿ. ಮೈಕತ್ವ ಇರ್ಬೇಕು ಇದಕ್ಕಿಲ್ಲ ಅಂದ್ರೆ ಇದಕ್ ಕಿಮ್ಮತ್ ಬರಂಗಿಲ್ಲ. ಚಲೋ ಸೌಂಡ್ ಬಂದ್ರ ಇದಕ್ ಕಿಮ್ಮತ್ ಬರ್ತದ. ಸುಮ್ ಉದಾಹರಣೆ ಕೊಟ್ಟಿನ, ಅವನ ಬಗ್ಗೆ ಹೇಳಾಕ್ತಿಲ್ಲ ಪಾಪ. ನಮ್ ಜಾತ್ರೆಗೂ ಚಲೋ ಸೌಂಡ್ ಕೊಟ್ಟಾನ ಅವನು, ಒಂದ್ ಎಂದೂ ನೆನಪಾರಲ್ಲ ಪಾಪ. ಇದೇ ಊರಿನಲ್ಲಿ ಹುಟ್ಟಿ ಬಹಳ ಹಲವಾರು ಕಡೆ ಅವ್ರ ಸೌಂಡ್ ಸಿಸ್ಟಮ್ the ಹೆಸರು. ನಾ ಏನ್ ಹೇಳಾಕತ್ತೇನೆ, ಮನುಷ್ಯನಲ್ಲಿ ಮನುಷ್ಯತ್ವ ಬೇಕ್. ಶರಣರು ಪ್ರಾಣಿ ಪಕ್ಷಿಗಳಿಗೆ ನಮ್ಮನ್ನ ಹೋಲಿಸ್ತಾರ, ಅವ್ರು ಇದ್ದಂಗ ಇರ್ಬೇಕಂತ ಹೇಳ್ತಾರ ನಮಗ. ಯಾಕಂದ್ರ ಆಧುನಿಕ ವಚನಗಾರರು ಒಂದು ಬಹಳ ಕಿಮ್ಮತ್ತಿನ ಮಾತು ಹೇಳ್ತಾರ, ಕಾಡು ಪ್ರಾಣಿಗಳು ಕಾಡಿನೊಳಗಿದ್ದರೆ ಕಾಡುವ ಪ್ರಾಣಿಗಳು ನಾಡಿನೊಳಗ ಹುಟ್ಟಾಕತ್ತಾವ ಅಂತ ಹೇಳ್ತಾರ. ನಮ್ನೆಲ್ಲ ಕಾಡು ಪ್ರಾಣಿಗಳು ಎಲ್ಲದವ ಅಂತಂದ್ರ ನಾಡಿನೊಳಗ ಹುಟ್ಟಾಕತ್ತಾವ ಈ ಸಮಾಜದೊಳಗ. ಹೌದಿಲ್ಲ? ಒಬ್ರಿಗೊಬ್ರು ಇದು ಇಲ್ಲ, ಸಹನೆ ಇಲ್ಲ. ಇನ್ನೊಬ್ಬರಿಗೆ ಚಲೋ ಆಗ್ತದಂದ್ರ ಚಲೋ ಬಯಸುವಂತ ಗುಣ ಇಲ್ಲ ನಮ್ಮಲ್ಲಿ. ಚಲೋ ಒಬ್ಬ ಮನಿ ಕಟ್ಟ್ಯಾನ, ಕೋಟಿ ರೂಪಾಯಿ ಮನಿ ಕಟ್ಟ್ಯಾನ, ಏ ಚಲೋ ಆತ್ ಬಿಡು ಅಂತ ಬಯಸೋ ಬುದ್ಧಿ ಇಲ್ಲ ನಮಗ. ನಮ್ಮಂತ ಸ್ವಾಮಿಗಳ ಮುಂದೆ ಬಂದ ಕೇಸಿಂದ ಒಂದು ನಂಬಿಕೆ ಮಾಟ ಮಂತ್ರ ಮಾಡಿಸಿ ಸ್ವಾಮಿಗಳ ಮನಿ ಬಿದ್ದು ಹೋಗ್ಬೇಕು ನೋಡ್ರಿ, ಹಂಗ ಏನ್ರ ಮಂತ್ರಿಸ್ಕೊಡ್ರಿ ಅನ್ನುವಂತ ಜನ ಹುಟ್ಟಾಕತ್ತಾರ. ಹೌದರ? ಹಿಂಗ ಯಾಕೆ ಬರಾಕತ್ತದ ನಮ್ಮಲ್ಲಿ? ಎಂತ ಗುಣ ಬರ್ಬೇಕಂದ್ರ ಆ ಮನಿ ಬಿದ್ದೋಗ್ಲಿ ಅಂತ ಮಾಟ ಮಂತ್ರ ಮಾಡಿಸುವಂತ ಬುದ್ಧಿ ನಮ್ಮಲ್ಲಿ ಬರಬಾರ್ದ. ಇನ್ನೊಬ್ಬರ್ ಚಲೋ ಮನಿ ಕಟ್ಟ್ಯಾರ ಅಂತಂದ್ರ ಅವ್ರ ಮನಿಗ್ ಹೋಗಿ ಕೇಸಿಂದ ಒಂದ್ ಹೂವಿನ ಗುಚ್ಚ ಆಗಲ್ಲಕ್ಕ, ಒಂದ್ ಏನಾದ್ರೂ ಗಿಫ್ಟ್ ಕೊಟ್ಟಾಗಲಕ್ಕ, ಒಂದ್ ಕೈ ಕೊಟ್ಟು ಕಂಗ್ರಾಚುಲೇಷನ್ ಹೇಳುವಂತ ಗುಣ ನಮ್ಮಲ್ಲಿ ಬರ್ಬೇಕು ಹೊರತು ಮಾಟ ಮಂತ್ರ ಮಾಡಿಸುವಂತ ಬುದ್ಧಿ ನಮ್ಮಲ್ಲಿ ಬರಬಾರ್ದು. ತಂದೆ ತಾಯಿಗಳ ಮೇಲೆ ಮಕ್ಕಳಿಗೆ ಗೌರವ ಇಲ್ಲ, ಮಕ್ಕಳ ಮೇಲೆ ತಂದೆ ತಾಯಿಗಳಿಗೆ ಗೌರವ ಇಲ್ಲ. ಹಿಂಗ ಈ ಸಮಾಜ ಬದುಕ್ತಾ ಇದೆ. ಮೊನ್ನೆ ಉದಾಹರಣೆ ನಾ ಹೇಳ್ತಾ ಇದ್ದೆ, ಆ ಮೊನ್ನೆ ಒಂದು ಉದಾಹರಣೆ ನೋಡ್ರ ಎಲ್ಲ ಟಿವಿ, ಹೆಂಡ್ತಿ ಗಂಡ ಎಲ್ಲೇ ಪಿಕ್ನಿಕ್ ಹೋಗ್ಯಾವ. ಪಿಕ್ನಿಕ್ ಹೋಗಿ ಗಂಡಗ ಗಂಡಗ ಹೆಂಡ್ತಿ ಫೋಟೋ ತೆಗಿತೀನಿ ಅಂತ ಮ್ಯಾಲ್ ಪೂಲ್ ಮ್ಯಾಗ ನಿಲ್ಸಾಳ, ನುಗ್ಗಿಸ್ತೀನಿ ಫೋಟೋ ತೆಗಿಯಾಗ ನೆವದ ಗಂಡನ ಒಳಗೆ ಜಿಗಿಸಿಬಿಟ್ಟ. ಹಿಂಗ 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 ಆಮೇಲೆ ಮಾತಾಡಕಂತ್ರಿ. ಹೌದು, ಈ ಕಡೆ ಹೊಡ್ರಿ, ನಿಮ್ಗೆ ಇಂಥದ್ದು ಒಂದ್ ಸಿಕ್ಕ್ರ ಸ್ಟಾರ್ಟ ನಿಮ್ದು. ನಿಮ್ಗ ಮಾತೇರು ಅಂತ ಯಾಕೆ ಕರಿತಾರಂದ್ರ ನೀವು ಜಾಸ್ತಿ ಮಾತಾಡೋದಕ್ಕ ಮಾತೇರು ಅಂತ ಕರಿತಾರೆ ಏನೋ ಅಂತ ನಾವೇ ಅನ್ಸೈತಿ. ಹಂಗೆ ಲಕ್ಷ ಅಂದ್ರ ಮನುಷ್ಯತ್ವವನ್ನು ಕಳ್ಕೊಂಡು ಬದುಕಾಕತ್ತೇವ್ ನಾವ್ ಇವತ್ತಿನ ದಿವಸ. ಇವತ್ತಿನ ಮಕ್ಕಳು ಸಹಿತ ಹೆಂಗ್ ಬದುಕಾಕತ್ತಾವ್? ತಂದೆ ತಾಯಿಗಳಿಗೆ ಗೌರವ ಕೊಡ್ತಾ ಇಲ್ಲ, ತಂದೆ ತಾಯಿಗಳಿಗೆ ಎದುರು ಉತ್ತರಿಸುವಂತ ಮಕ್ಕಳು ಹುಟ್ಟಾಕತ್ತಾವ ಇವತ್ತಿನ ದಿವಸ. ಸಂಸ್ಕಾರ ಕಲಿತಾ ಇಲ್ಲ ಮಕ್ಕಳು, ತಂದೆ ತಾಯಿಗಳಿಗೆ ಪ್ರಶ್ನೆ ಮಾಡುವಂತ ಮಕ್ಕಳು ಹುಟ್ಟ್ಯಾವ. ನೀ ನನ್ನ ಯಾಕೆ ಅಡಿಬೇಕಾಗಿತ್ತು, ನಿನಗೆ ನಾ ಅಡಿ ಅಂತ ಹೇಳಿದ್ನೆ ನಿನಗೆ, ನೀ ನನಗೇನ್ ಮಾಡಿ ಅಂತ ಕೇಳುವಂತ ಮಕ್ಕಳು ಹುಟ್ಟಾಕತ್ತಾವ. ಏನ್ರ ಮಟಕ ಆಡಿ ಕೇಸಿಂದ ಸಾಲ ಮಾಡಿ ಕೇಸಿಂದ ತಂದೆ ತಾಯಿಗಳು ಸಾಲ ಮಾಡಿ ಪಿರಿ ಪಿರಿ ತಿರ್ಗಾಡ್ಬೇಕ ಅಂತ ಪರಿಸ್ಥಿತಿ ಎಷ್ಟು ಉದಾಹರಣೆ ಬೇಕು ನಿಮ್ಗೆ? ನಮ್ ಜಮಖಂಡ್ಯಾಗ ಸಾಕಷ್ಟು ಉದಾಹರಣೆ ಸಿಗ್ತಾವ. ಇಂಥ ಮಾನವೀಯ ಮೌಲ್ಯಗಳನ್ನು ಕಳ್ಕೊಂಡು ನಾವೆಲ್ಲ ಬದುಕಾಕತ್ತೇವಲ್ಲ, ಅದರ ಸಂಬಂಧ ಮಡಿವಾಳ ಮಾಚಿದೇವ್ರು ಹೇಳ್ತಾರ, ಒಂದನೇ ಸಾಲ ಹೇಳ್ತಾರ, ನಾವೆಲ್ಲ ಹೇಳ್ಬೇಕು. ವಾಯು ಗುಣವ ಸರ್ಪ ಬಲ್ಲದು, ಮಧುರ ಗುಣವ ಇರುವೆ ಬಲ್ಲದು, ವೇಳೆ ಗುಣವ ಕೋಳಿ ಬಲ್ಲದು, ಗೋತ್ರ ಗುಣವ ಕಾಗೆ ಬಲ್ಲದು. ಇಂತಿ ಮಾನವ ಜನ್ಮದಲ್ಲಿ ಹುಟ್ಟಿ ಭಕ್ತಿ ಪಕ್ಷ ಇಲ್ಲದಿದ್ದರೆ ಆ ಕಾಗೆ ಕೋಳಿಕ್ಕಿಂತ ಕರಕಷ್ಟ ಕಾಣ ಕಲಿದೇವರ ದೇವ. ಹ್ಮ್ ಈ ವಚನ ನೆನಪಿಟ್ಕೊಂಡ್ಬಿಟ್ರಿ ನೀವೆಲ್ಲ. ಅನ್ನೆಲ್ಲ ಏನ್ ಹೇಳ್ತಾರ, ವಾಯು ಗುಣವ ಸರ್ಪ ಬಲ್ಲದು. ನೋಡ್ರಿ, ವಾಯು ಸರ್ಪದ ಉದಾಹರಣೆ ಕೊಟ್ರು, ಇರ್ಬಿ ಉದಾಹರಣೆ ಕೊಟ್ರು, ನಮಗೆಲ್ಲ ಕೋಳಿ ಉದಾಹರಣೆ ಕೊಟ್ರು, ಬರೇ ಪಕ್ಷಿಗಳದ ಕೊಟ್ಟಾರ. ಯಾಕ ನೋಡ್ರಿ, ನಾವ್ ಹಂಗ ಥಿಂಕ್ ಮಾಡ್ಬೇಕು. ಶಿವನ ವಾಹನ ಯಾವುದು? ಯಾವುದು? ನಂದಿ. ಲಕ್ಷ್ಮಿ ವಾಹನ ಯಾವುದು? ಲಕ್ಷ್ಮಿ ವಾಹನ ಯಾವುದು ಇಲ್ಲ. ಹ್ಮ್ ಸಿಂಹದ ಮ್ಯಾಗ ಯಾವ ದೇವಿ ಕುಂದಿರ್ತಾಳ? ದುರ್ಗಾದೇವಿನ ಆಕಿ. ನೀವ ಪೂಜೆ ಮಾಡೋರಿ ಅವ ನನಗ, ನೀವು ಆ ಸ್ವರೂಪ ಕಾಣಕತ್ತೀರ ನನಗ. ದುರ್ಗಾದೇವಿ ವಾಹನ ಯಾವುದು? ನಾವೆಲ್ಲ ಸೃಷ್ಟಿ ಮಾಡ್ಕೊಂಡಿರ್ತಕ್ಕಂಥ ದೇವರುಗಳು ಹೇಳಕತ್ತೀನಿ ನಿಮಗ. ದುರ್ಗಾದೇವಿ ವಾಹನ ಯಾವುದು? ಸಿಂಹ. ಗಣಪತಿ ವಾಹನ ಯಾವುದು? ಇಲ್ಲಿ ಯಮನ ವಾಹನ ಯಾವುದು? ಎಮ್ಮೆ ಅಂತ ಹೇಳ್ತಾವ ನೋಡಿ. ಇವ್ ಯಾವಾಗ ಎಮ್ಮೆ ಕೊಟ್ಟು ಬಂದಾವ ಅಂತೀನಿ ಅಲ್ಲಿ ಹೋಗಿ. ಹಾ, ನೀವ ಚೇಂಜ್ ಮಾಡಕ್ ಕಾಣತ್ತತಿ. ಕ್ವಾಣದ್ ದಿವ್ಸ ಬಾಳ ದಿವ್ಸ ಅಡ್ಡಾಡಕತ್ತಿ ಯಮನಿ, ಇವತ್ ಎಮ್ಮಿ ತಗೊಂಡ್ ಅಡ್ಡಾಡಂತ ಕೊಟ್ಟು ಬಂದಂಗ ಕಾಣ್ತದ ನೋಡ್ರಿ. ಎಲ್ಲಾ ದೇವರುಗಳ ವಾಹನ ಯಾವದಾವತ್ತಂದ್ರ ಪ್ರಾಣಿ ಪಕ್ಷಿಗಳ ಅದಾವ. ಒಬ್ರ ವಾಹನರ ಮನುಷ್ಯ ಅದಾನ. ಆ ಭಗವಂತ ಗೊತ್ತದ, ಇವನ್ ನನ್ನ ಮಗ್ಳ್ ಕಿತ್ಕೊಂಡ್ರ ನನ್ನ ತಳಗ್ ಹೋಗಿತಾನಂತ ಗೊತ್ತದ ಭಗವಂತಗೆ. ಅದಕ್ಕೆಲ್ಲ ಪ್ರಾಣಿ ಪಕ್ಷಿಗಳ ಅದಾವ. ಅದಕ್ಕ ವಾಯು ಗುಣವ ಸರ್ಪ ಬಲ್ಲದು. ಸರ್ಪಕ್ಕ ಎಂತ ದೊಡ್ಡ ಶಕ್ತಿ ಕೊಟ್ಟಾನ ಭಗವಂತ ಅಂತಂದ್ರ, ನಾವೆಲ್ಲ ಏನೋ ನಿಧಿ ಅಂತ ತೆಗಿತಾರ ಭೂಮಿ ಒಳಗ. ಅದನ್ನೂ ಒಂದಿಟ್ಟು ಮಂದಿ ಸಮಾಜ ಹೆಂಗ್ ಹುಟ್ಟಾಕತ್ತ, ಏ ನಿಮ್ ಮನ್ಯಾಗ ನಿಧಿ ಐತಿ ಅಂತ ತಿಳ್ಕೊಂಡ್ ಒಂದ್ ಮನಿನ ಹೊಡಿಯುವಂತ ಮಕ್ಳು ಹುಟ್ಟಾಕತ್ತಾರ ಇವತ್ತಿನ ದಿವಸ. ಸುಳ್ಳು ಸುಳ್ಳ ಹೇಳೋದು, ಇಲ್ಲಿ ನಿಧಿ ಐತಿ ನೋಡ ಅಂತಂದ. ನಾ ಏನ್ ಹೇಳಾಕತ್ತೀನಿ ಅಂದ್ರೆ, ಎಲ್ಲಿ ನಿಧಿಗಳಿರ್ತಾವ್ ನೀವೆಲ್ಲ ನೋಡಿರ್ತೀರ, ಅಲ್ಲಿ ಹಾವುಗಳಿರ್ತಾವ. ಯಾಕಿರ್ತಾವ? ಅವು ಕಾಯಕ ಅಂತ ಇರಂಗಿಲ್ಲ, ನಮ್ಮ ಮೂಢನಂಬಿಕೆ ಅದು. ಆ ಹಾವುಗಳು ಎದಕ್ಕಿರ್ತಾವ ಅಂತಂದ್ರ, ಆ ನಿಧಿಗಳ ಹತ್ರ ಅಲ್ಲಿ ಒಂದು ವಾಸನೆ ಬರ್ತದೆ. ಆ ವಾಸನೆಯನ್ನು ತೆಗೆದುಕೊಂಡು ಬದುಕುವಂತ ಶಕ್ತಿ ಒಂದು ಹಾವಿಗಿರ್ತದೆ. ಇನ್ನೊಂದು, ಈ ನಾಡಿನೊಳಗ ಯಾವಾಗ ಯಾವಾಗ ಭೂಕಂಪ ಆಗ್ತಾವಲ್ಲ, ಆರ್ ತಿಂಗಳ ಮುಂಚೆನೆ ಗಾಳಿ ಮುಖಾಂತರ ಆರ್ ತಿಂಗಳ ಮುಂಚೆನೆ ಒಂದು ಹಾವುಗಳಿಗೆ ಗೊತ್ತಾಗ್ತದೆ. ಅದಕ್ಕೆ ಇನ್ನೊಂದು, ಮಳಿ ಆದ್ಮೇಲೆ ಒಂದು ವಾಸ ಬರ್ತೈತಿ ನೋಡಿ. ಮಳಿ ಆದ್ಮೇಲೆ ನೀವು ಬೆಳಗ್ಗೆ ಕಸ ಹುಡುಗಿ ನೀರು ತುಂಬ್ತೀರ, ಅವಾಗ ಒಂದು ಧೂಳಿನ ವಾಸ ಬರ್ತದ. ಆ ವಾಸ ತಗೊಂಡ ಹಾವು ಬದುಕ್ತದ. ಆ ಹಾ ಆ ಹಾವಿಗಳಿಗೆ ಆ ವಾಸ ಅಂದ್ರ ಬಾಳ ಇಷ್ಟ. ಅದಕ್ಕ ಹೇಳ್ತಾರ ಶರಣರು, ವಾಯು ಗುಣವ ಸರ್ಪ ಬಲ್ಲದು ಅಂತ ಹೇಳ್ತಾರ. ನೆಕ್ಸ್ಟ್, ಮಧುರ ಗುಣವ ಇರುವೆ ಬಲ್ಲದು.
ಸಿಹಿ ಗುಣ ನಮಗ್ ಒಂದ್ ಗಿಡದಾಗ ಹಣ್ಣಾಗೈತಿ, ಒಂದ ಹಣ್ಣು ಒಂದ್ ಕಾಯಿ ಹಣ್ಣಾಗೈತಿ ಅಂತ ನಮಗೆಲ್ಲ ಯಾವಾಗ ಗೊತ್ತಾಗ್ತದ? ಹ್ಮ್ ಅಲ್ಲಿ ಹೋಗಿ ಕೇಸಿಂದ ಅದನ್ನ ಅರದ ಕೇಸಿಂದ ಬ್ಯಾರೆದವ್ರ ಹೊಲಕ್ ಹೋಗಿ ಅದನ್ನ ಕಲ್ ತಗೊಂಡು ಒಗದು ತಂದಕ್ ಮನಿಗೆ ಮುಚ್ಚಿ ಗಪ್ಪನಂಗ್ ಮುಚ್ಚಿಟ್ಕೊಂಡ ಅದನ್ನ ಹಿಸಿಕದಾಗ ನೋಡಿದಾಗ ಗೊತ್ತಾಗ್ತದ. ಆದರೆ ಒಂದ್ ಇರುವಿಗೆ ಯಾವಾಗ ಹಣ್ಣ ಆಗೈತಿ ಅಂತ ಗೊತ್ತಾಗ್ತದಂದ್ರೆ ಕೇವಲ ಬೇರಿನ ತಳಗ ಬೇರಿನ ವಾಸ್ ತಗೊಂಡ್ರ ಗೊತ್ತ, ಇದ ಟೊಂಗಿ ಒಳಗ ಇದು ಹಣ್ಣ ಹಣ್ಣಾಗೈತಿ, ಈ ಕಾಯಿ ಹಣ್ಣಾಗೈತಿ ಅಂತ ಒಂದು ಇರ್ಬೇಕು ಗೊತ್ತಾಗ್ತದ. ಅದಕ್ಕೆ ಶರಣರು ಹೇಳತ್ತಾರ, ಮಧುರ ಗುಣ ಇರುವೆ ಬಲ್ಲದು. ಈಗೆಲ್ಲ ಟ್ರೆಂಡ್ ಹೆಂಗ್ ಹುಟ್ಟದ ಅಂತಂದ್ರ ಈಗಿನ ಹೆಣ್ಮಕ್ಳು ಸಕ್ರಿ ಡಬ್ಬಿ, ಇವೇನ ಖಾರ ಡಬ್ಬಿ ಇರ್ತಾವಲ್ಲ, ಇವಕ್ಕೇನ್ ಮಾಡಾಕತ್ತಾವ ಅಂತಂದ್ರ ಒಂದ್ ಮನ್ಯಾಗ ಏನ್ ಆಗಕತ್ತಿತ್ತು, ಒಂದ್ ಇರಿಬಿ ಬರೇ ಸಕ್ರಿ ಡಬ್ಬಿಗ್ ಬಂದು ಇರಿಬಿಗಳು ಮುತ್ಕೋಕತ್ತಿದ್ವು. ಅವಾಗ ಏನ್ ಮಾಡಿದ್ಲ ಅಂತಂದ್ರ ಆಕಿ ಬರೀ ಇರಿಬಿ ಬರಾಕತ್ತಾವ ತಿಳ್ಕೊಂಡು ಈ ಇರ್ಬಿಗ್ ದಾರಿ ತಪ್ಪಿಸ್ಬೇಕಂತ ತಿಳ್ಕೊಂಡ್ ಅಕ್ಕಿ ಏನ್ ಮಾಡಿದ್ಲಂದ್ರ, ಈಗ ಆಧುನಿಕ ಟ್ರೆಂಡ್ ಹೆಣ್ಮಕ್ಳು ಇದ್ಲಕ್ಕಿ ಅಕ್ಕಿ ಏನ್ ಮಾಡಿದ್ಲ ಅಂತಂದ್ರ ಈ ಇರ್ಬಿಗ್ ದಾರಿ ತಪ್ಪಿಸ್ಬೇಕಂತ ತಿಳ್ಕೊಂಡ್ ಅಕ್ಕಿ ಏನ್ ಮಾಡಿದ್ಲು, ಡಬ್ಬಿ ಮ್ಯಾಗ ಹೆಸರು ಬಡದ್ಲ ಅಂತ, ಖಾರ ಉಪ್ಪ ಸಕ್ರಿ ಅಂತ ಹೆಸರು ಬರದ್ಲ. ಅಕ್ಕಿ ಏನ್ ಚೆನ್ನಾಗ್ ಉಣ್ಸಿದ್ಲ ಅಂದ್ರ ಎಲ್ಲಿ ಸಕ್ರಿ ಬರ್ದಾಳಲ್ಲ ಅಲ್ಲಿ ಉಪ್ಪು ಹಾಕಿದ್ಲಂತ, ಎಲ್ಲಿ ಉಪ್ಪು ಅಂತ ಬರ್ದಾಳ ಅಲ್ಲಿ ಸಕ್ರೆ ಹಾಕಿದ್ಲಂತ. ಆ ಇರಿಬಿಗಿ ಗೊತ್ತಾಗಲ್ಲ ಅಂತ ತಿಳ್ಕೊಂಡು ಅವಾಗ ಅಕ್ಕಿ ಬೆಳಗ್ಗೆಯಿಂದ ಕೆಲಸ ಮಾಡಿದ್ಲು, ಸುಸ್ತಾಗಿತ್ತು. ಸುಸ್ತಾಗಿ ಮನ್ಯಾಗ ಮಲ್ಕೊಂಡಿದ್ಲ. ಮನ್ಯಾಗ ಮಲ್ಕೊಂಡಿದ್ಲು, ಗಂಡ ಮನಿಗ್ ಬಂದ, ಆಫೀಸ್ನಿಂದ ಗಂಡ ಮನಿಗ್ ಬಂದ, ಗಂಡಗ್ ಹೇಳಿದ್ಲ, ಬಾಳ ಸುಸ್ತಾಗೈತಿ ನನಗ, ಆರಾಮ್ ತಪ್ಪದಂಗಾಗೈತಿ, ಒಂದ್ ಸ್ವಲ್ಪ ಹೋಗಿ ಚಾ ಮಾಡ್ಕೊಂಬಾ ಹೋಗು ಅಂತ ಹೆಂಡ್ತಿ ಗಂಡ ಕಳ್ಸಿದ್ಲು. ಇದ ಗಂಡ ಏನ್ ಮಾಡತು, ಅಡಿಗೆ ಮನಿಗ್ ಹೋತು, ಚಾ ಎಲ್ಲಾ ಹಾಕ್ತು, ನೀರ್ ಹಾಕ್ತು, ಸಕ್ರಿ ಸಕ್ರಿ ಅಂತ ತಿಳ್ಕೊಂಡ ಡಬ್ಬಿ ಒಳಗ್ ಬರ್ದಿತ್ತಲ್ಲ, ಉಪ್ಪು ಹಾಕೇಸಿಂದ ಚಾ ಮಾಡ್ಕೊಂಡ ಬಂದ್ ಬಂದ್ ಕೇಸಿಂದ ಹೆಂಡತಿ ಕೊಟ್, ಏಂಟ ಚಾ ಕುಡ್ದ ಕೇಸಿಂದ ಅವ್ನ ಮುಖದ ಮ್ಯಾಗ ಉಗುಳಿ ಉಗುಳಿದ್ಲಕ್ಕಿ. ಅವಾಗ ಹೆಂಡತಿ ಕೇ ಅಲ್ಲ ಸಕ್ರಿ ಹಾಕಿ ಮಾಡೋದ್ ಬಿಟ್ಟು ಉಪ್ಪು ಹಾಕಿ, ಏ ನೀನ ಬರ್ದಿಲ್ಲ ಹೆಸರ, ನಾ ಇರ್ಬಿ ಗೊತ್ತಾಗ್ಬಾರ್ದಂತ ಬರ್ದೀನಿ, ನೀ ಇರ್ಬಿ ಎಟ್ಟು ಕೀಳಾಗಿಲ್ಲ ನಿನಗ್ ಗೊತ್ತಾಗಲ್ಲ ಅಂತಂದ ಹೆಂಡತಿ ಗಂಡಗ್ ಬೈದ್ಲ. ಅವು ಇರಿಬಿಗಳು ನೋಡು ಹೆಸರು ಚೇಂಜ್ ಮಾಡೋದ್ ಕರೆಕ್ಟ್ ಸಕ್ರಿ ಡಬ್ಬಿಗೆ ಹೋಗಿದ್ದವು, ನಮಗ್ ಗೊತ್ತಾಗಂಗಿಲ್ಲ, ಇರ್ಬಿಗ್ ಗೊತ್ತಾಗ್ತಾವ್. ನೀವ್ ಎಷ್ಟ್ ಮುಚ್ಚಿಟ್ರು ಕೂಡ ಮಧುರ ಗುಣ ಯಾರಿಗ್ ಗೊತ್ತಾಗ್ತದೆ? ಇರ್ಬಿಗ್ ಗೊತ್ತಾಗ್ತದೆ. ಇರ್ಬಿಗೆ ದೊಡ್ಡ ಒಂದ್ ಇರಿಬಿ ಅದು ಏನ್ ಅನ್ಕೋತು, ದಿಲ್ಲಿಗೆ ಹೋಗ್ಬೇಕಂತ ಅನ್ಕೋತ ಇರಿಬಿ. ಸಾಧ್ಯ ಐತೇನು? ಒಂದ್ ಇರಿಬಿ ದಿಲ್ಲಿ ಮುಟ್ಲಕ್ಕೆ ಸಾಧ್ಯ ಐತೇನು?
ಇಲ್ಲ. ಸಾಧ್ಯ ಐತೇನ್ರಿ ಇಟ್ಟವ್ರಿ? ಹಾ, ಇಲ್ಲ ಅಂತ ಅವ್ರು. ಆದರ ಒಂದ್ ಇರಿವಿ ಇಲ್ಲಿ ಇರಿವಿ ದಿಲ್ಲಿಗೆ ಹೋಗ್ತಾನ. ಹೆಂಗ್ ಹೋಗ್ತಂದ್ರ ಆಶ್ಚರ್ಯ ಕೇಳ್ರಿ. ಒಬ್ಬ ದಿಲ್ಲಿಗೆ ಹೊಂಟಿದ್ದ. ಆ ದಿಲ್ಲಿಗೆ ಹೋಗುವ ಚೀಲದೊಳಗ ಹತ್ತಿ ಕೇಸಿಂದ ಕುಂತ ಕೇಸಿಂದ ವಿಮಾನದಾಗ ಹತ್ತಿ ಅದು ದಿಲ್ಲಿ ಮುಡತ್ತ ಇರಿವಿ. ಎಟ್ಟು ಶಾಣ ನೋಡ್ರ. ಅದಕ್ಕೆ ನಾವು ನೀವು ಎಲ್ಲರೂ ಸಹಿತ ಮುಕ್ತಿ ಅನ್ನುವಂತ ದಿಲ್ಲಿ ಮುಟ್ಟಬೇಕಾಗೈತಿ. ನಾವ್ ಯಾರ ಒಂದು ಪಾಕೆಟ್ನೊಳಗ ಯಾರ ಜೋಳಿಗೆ ಒಳಗ ಬಿದ್ರ ಮುಕ್ತಿ ಅನ್ನುವಂತ ದಿಲ್ಲಿಯನ್ನು ಮುಟ್ತೇವತ್ತಂದ್ರ, ಯಾರು ಗುರುವಿನ ಪಾದದ ಅಡಿ ಒಳಗ ಉಳತಾರಲ್ಲ ಅವ್ರು ಮುಕ್ತಿ ಅನ್ನುವಂತ ದಿಲ್ಲಿ ಮುಟ್ತಾರ ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಬೇಕು. ಅದಕ್ಕ ಮಧುರ ಗುಣವ ಇರುವೆ ಬಲ್ಲದು. ನೆಕ್ಸ್ಟ್ ಏನು? ವೇಳೆ ಗುಣವ ಕೋಳಿ ಬಲ್ಲದು. ಈಗಿನ ಹಿಂದಕಿನ ಕಾಲದ್ರ ಅವ್ರ ಕಾಲದೊಳಗ ಈಗೆಲ್ಲ ಹೋತ್, ಈಗೆಲ್ಲ ವಾಚ್ ಬಂದವ್, ಕೈಯಾಗ ವಾಚ್, ಫೋನ್ಯಾಗ ವಾಚ್, ಎಲ್ಲಾ ವಾಚ್ ಬಂದ್ಬಿಟ್ಟವ್. ಎಲ್ಲಾ ನೋಡೋದ ನೋಡೋದ ಅವೆಲ್ಲ ವಾಚ್ ಒಂದ್ ಅದ್ಭುತವಾದ ನಮಗ್ ಪಾಠ ಕಲಿಸ್ತದ ಮನಿ ಒಳಗ. ಅದು ಏನ್ ಅನಸ್ತದ, ಮನಿ ಒಳಗ್ ಗಡಿಗೆ ಗಡಿಯಾರ ಹಾಕಿರ್ತೀರಿ, ಅದು ಒಂದ್ ನಿಮಿಷಕ್ ನಿಮಿಷಕ್ ಮುಳ್ಳು ಹೊಡ್ಕೊಂಡಂಗ ಏನ್ ಅಂತೈತದ, ಸೌಂಡ್ ಏನ್ ಬರ್ತದ? ಟಕ್ ಟಕ್ ಬರಲ್ಲ ಅದು, cut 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 ಅಂತದ. ಹಂಗ ನಮ್ಮ ಆಯುಷ್ಯನು ಪ್ರತಿ ದಿವಸ ಏನಾಗ್ತಿರ್ತದ, ಪ್ರತಿ ನಿಮಿಷಕ್ಕೂ ನಮ್ಮ ಆಯುಷ್ಯನು ಕಟ್ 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 ಆಗ್ತಿರ್ತದ. ಅದು ನೋಡಿರ ನಾವ್ ಅರ್ಥ ಮಾಡ್ಕೊಳ್ಬೇಕ. ಅದಕ್ಕ ಏನ್ ಹೇಳಕತ್ತಿದೆ ನಾನು? ವೇಳೆ ಗುಣವ ಕೋಳಿ ಬಲ್ಲದು. ನಾ ಹೇಳಿದ್ ನೀವೆಲ್ಲಾ ತಲೆಯಾಗಿಟ್ಕೋಬೇಕಾ? ಮತ್ತ ನಾ ಮತ್ತೆ ನೆಕ್ಸ್ಟ್ ಒಂದ್ ಬಂದಾಗ ಮತ್ ಕೇಳೋಣ ನಾ ನಿಮಗ. ಸುಮ್ನ ಇಲ್ಲಿ ಕೇಳೋದು, ಪುರಾಣ ಕೇಳೋದು, ಹೋಗ್ ಕೇಸಿಂದ ಇಲ್ಲಿ ಪ್ರಸಾದ ಮಾಡ್ಸ್ಯಾರ ಹೊಡ್ತಾ ಹೊಡೆದ ಮನ್ಯಾಗ ಹೋಗಿ ಮಕ್ಕೊಂಡ್ ಹಂಗಾಗ್ಬಾರ್ದ. ವೇಳೆ ಗುಣವ ಕೋಳಿ ಬಲ್ಲದು. ಇವ್ರ ಕಾಲಿನೊಳಗ ಈಗೆಲ್ಲ ವಾಚ್ ಅವಾಗ ಇದ್ದಿದ್ದಿಲ್ಲ. ಅವಾಗೆಲ್ಲ ಬೆಳಗ್ಗೆ ಆಯ್ತಂತ ನಾವ್ ಅವಾಗಿನ ಹಿರಿಯರು ಹೆಂಗ್ ತಿಳ್ಕೊತಿದ್ರಂದ್ರ, ನೆಸ್ಕಿನ್ ಜಾವ ಕೋಳಿ ಒದರಿದ್ರು ಅಂದ್ರ ಸಾಕು, ಅವಾಗೆಲ್ಲಾ ಜನ ಏ ಬೆಳಗ್ಗೆ ನೆಸಕಾಗೈತಿ, ಬೆಳಗ್ಗೆ ಆಗೈತಿ, ನಾವೆಲ್ಲ ಎತ್ತರ ಆಗ್ಬೇಕಂತ ತಿಳ್ಕೊಂಡ್ ಅವಾಗಿನ ಹಿರಿಯರು ಎದ್ದು ಕುಂದಿರ್ತಿದ್ರು. ಹೌದಿಲ್ರಿ ಹಿರಿಯರ? ಕೋಳಿ ಒದರ್ತಿದ್ರಿ ಇಲ್ರಿ ಅವಾಗ?
ಹೌದು ಹೌದು.
ಈಗ ಎಲ್ಲಿ ಒದರಾಕತ್ತಾವ್ರಿ
ಕೋಳಿ ಕೋಳಿ ಒದರ್ತಂದ್ರ ಎಲ್ಲ ಬೈಲ್.
ನೋಡ್ರಿ. ಅವ್ರ ಮಾತ ಹೇಳಾಕತ್ತಾರ, ನಾ ಹೇಳೋ ಮಾತಲ್ಲ.
ಹೌದೌದು.
ಅವ್ರೆಲ್ಲ ಅನುಭವಿಸ್ಯಾರ ಅವಾಗ. ಈಗೆಲ್ಲ ಹೋಗ್ಬಿಟ್ಟದ, ಅದೇನಿಲ್ಲ. ಈ ಕೋಳಿಗಳು ಒದರಲ್ಲ ಆಗ್ಯಾವ. ಅವ್ ಗೊತ್ತಾಗೈತಿ ಈಗ ಈಗ ಒದರಿದ್ರ ನಮ್ನ ಗಪ್ಪು ಮಾಡ್ತಾರ ಅನ್ನೋದು ಕೋಳಿಗ್ ಗೊತ್ತಾಗೈತಿ, ಸತ್ಯ ಅದ. ಈ ಕೋಳಿಗಳು ಒದ್ರದು ಕಮ್ಮಿ ಮಾಡ್ಯಾವ, ಸತ್ಯ ಅರ್ಥ ಮಾಡ್ಕೊಂಡ್.
ಅವ್ರ ಕಾಳಜಿ ಆಗ್ಯಾವ.
ಹೌದಿಲ್ರಿ?
ಹೌದು, ಎಲ್ಲ ಅವ್ರ ಕಾಳಜಿ.
ಅವ್ ಏನ್ರ ಒದರಿದ್ರ ನಮಗಿಂದ ಚಾಕು ಹಾಕ್ತಾರ ಅನ್ನೋದು ಕೋಳಿಗೆ ಸತ್ಯ ಗೊತ್ತಾಗದ. ಅವಾಗೆಲ್ಲಾ ಲಿಂಗಾಯತರ ಮನ್ಯಾಗ, ಲಿಂಗಾಯತ್ ರೋಣಿ ಒಳಗ ಏನ್ರ ಕೋಳಿ ಬತ್ತಂದ್ರ ಅವಾಗೆಲ್ಲ ಏ ಕೋಳಿ ಬತ್ ಕೋಳಿ ಬಂತ ಅಂತ ಕದ ಹಾಕೋತಿದ್ರಂತ ಅವಾಗ. ಈಗೆಲ್ಲ ಲಿಂಗಾಯತ್ ರೋಣ್ಯಾಗ ಕೋಳಿ ಹೋದಂದ್ರ ಒಳಗ ಕೋಳಿ ಹಾಕೊಂಡ ಕದ ಹಾಕೊಂತಾರ ಹುಟ್ಟ್ಯಾರ. ಹೌದಲ್ರಿ ಬಸಣ್ಣ? ನೀ ಎನರ್ಜಿ ಬೇಕ್ ನನಗ, ನೀ ನೀ ಇತ್ತಂದ್ರ. ವೇಳೆ ಗುಣವ ಕೋಳಿ ಬಲ್ಲದು. ಅವಾಗಿನ ಹಿರಿಯರು ಕೋಳಿ ಒದರ್ತಂದ್ರ ಆ ವೇಳೆ ಗುಣ ಎದಕ್ಕ ಕೊಟ್ಟಾನ ಭಗವಂತ ಅಂತಂದ್ರ ಕೋಳಿಗೆ ಕೊಟ್ಟಿದ್ದ. ಇನ್ನೊಂದು ಆ ಕೋಳಿ ತಿನ್ನುವಂತ ಭಕ್ತರು ತಿಂದು ಬದುಕುವಂತ ಜನ ಇವತ್ತಿನ ದಿವಸ ಹುಟ್ಟಾಕತ್ತಾರ. ನಾ ಹೇಳ್ತಿರ್ತೀನಿ, ಒಂದ್ ತಾಯಿ ಮಗುವಿಗೆ ಹಾಲು ಕುಡಿಸ್ಬೇಕಂತ ಒಂದ್ ಲೋಟದೊಳಗ ಹಾಲು ಇಟ್ಟಿರ್ತಾಳ. ಆ ಲೋಟದೊಳಗ ಒಂದು ಸಣ್ಣ ನೊಣ ಬೀಳತ್ತದ. ಅವಾಗ ತಾಯಿ ಮಗುವಿಗೆ ಹಾಲು ಕುಡಿಸ್ತಾಳ ಕುಡಿಸ್ತಾಳನ್ರಿ? ಇಲ್ಲ. ಯಾಕ? ವಿಷ ಬಾಳ ಆಗಿರ್ತದ, ನೊಣ ಬಿದ್ದು ವಿಷ ಬಾಳ ಆಗಿರ್ತದ. ಆ ನೊಣ ಬಾಳ ವಿಷಕಾರಿ ಜೀವಿ. ಆ ನೊಣ ತಿಂದು ಒಂದು ಜೀವಿ ಬದುಕ್ತದ. ಯಾವ್ದು? ಅಲ್ಲಿ ಬದುಕ್ತದ. ನೀವು ಸುಮ್ಮನಿರ, ದಿನ ನೀವು ಡೈಲಿ ಸ್ಟೂಡೆಂಟ್ಗಳು ನೀವು ಸುಮ್ಮನಿರ್ಬೇಕು. ಹೊಸ ಸ್ಟೂಡೆಂಟ್ಗಳಿಗೆ ಅವಕಾಶ ಕೊಡ್ಬೇಕು ನೀವು. ಏನೋ ನೊಣ ತಿಂದು ಒಂದು ಜೀವಿ ಬದುಕ್ತದ, ಯಾವ್ದು? ಹಲ್ಲಿ. ಹಲ್ಲಿ ತಿಂದು ಒಂದು ಜೀವಿ ಬದುಕ್ತದ, ಯಾವ್ದು? ಹ್ಮ್ ಬೆಕ್ ತಿಂತದ ಅಲ್ಲಿ ಅಂತ ನೋಡಿಲ್ಲ. ಕಪ್ಪಿ ತಿಂತದ. ಹ್ಮ್ ಹಲ್ಲಿ ತಿಂದು ಯಾವ ಜೀವಿ ಬದುಕ್ತದ ಅಂದ್ರ ಕಪ್ಪಿ. ಕಪ್ಪಿ ತಿಂದ ಒಂದು ಜೀವಿ ಬದುಕ್ತದ, ಯಾವ್ದು? ಹಾವು. ಹಾವು ತಿಂದು ಒಂದು ಜೀವಿ ಬದುಕ್ತದ. ಅದ್ದು ತಿನ್ನಂಗಿಲ್ಲ, ಕಚ್ಚಿ ಸತ್ತು ಹೊಡಿತದ ಅಷ್ಟ ಅದು. ಯಾವ್ದು? ಗರುಡ ತಿನ್ನಂಗಿಲ್ರಿ, ಕಚ್ಚಿ ಸತ್ತು. ಈಗ ಮನುಷ್ಯ ಒಬ್ಬ ಮನುಷ್ಯನನ್ನ ಕೊಲೆ ಮಾಡ್ತಾನಂದ್ರ ಮನುಷ್ಯನ ಅಂದ್ರೆ ಇಷ್ಟ ಅಂತ ತಿಂತಾನೆ ನಾವು? ಬರೀ ಸಾಯಿಸ್ತಾವ ಒಟ್ಟ, ಆದ್ರ ತಿನ್ನುವಂತ ಆಹಾರ ಅಲ್ಲವು. ಮುಂಗಿಸಿ ಅದ್ದ ಇವ್ ಯಾವ ಅಲ್ಲ. ನಿಜವಾಗ್ಲೂ ಹಾವು ತಿನ್ನುವಂತ ಜೀವಿ ಯಾವ್ದು? ಕೋಳಿ. ಈ ಉತ್ತರ ಬೇಕಾಗಿತ್ ನನಗ. ನೋಡ್ರಿ, ನೊಣ ತಿಂದಿರ್ತಕ್ಕಂತ ಹಲ್ಲಿ ಬಾಳ ವಿಷ ಆತ್, ಹಲ್ಲಿ ತಿಂದಿರ್ತಕ್ಕಂತ ಕಪ್ಪಿ ಬಾಳ ವಿಷ ಆತ, ಕಪ್ಪಿ ತಿಂದಿರ್ತಕ್ಕಂತ ಹಾವು ಬಾಳ ವಿಷ ಆತ, ಹಾವು ತಿಂದಿರ್ತಕ್ಕಂತ ಕೋಳಿ ಬಾಳ ವಿಷ ಆತ. ಕೋಳಿ ಯಾರು ತಿಂತಾರ್ರಿ ಅಧ್ಯಕ್ಷರ? ಉತ್ತರ ಹೇಳಿ, ನೀವು ತಿನ್ನಂಗಿಲ್ಲ ನನಗ್ ಗೊತ್ತದ. ಉತ್ತರ ಕೇಳಾಕತ್ತೀನಿ ನಿಮಗ. ಯಾವ್ ತಿಂತಾರ ಕೋಳಿ? ಯಾರು ತಿಂತಾರ? ಇಲ್ಲೈತ್ ನೋಡು ಉತ್ತರ. ನಾವೆಲ್ಲ ಯಾಕೆ ಮನುಷ್ಯತ್ವವನ್ನು ಕಳ್ಕೊಂಡು ಬದುಕಾಕತ್ತೇವ ಅಂತಂದ್ರ ಸಮಯ ಆಗೈತೆ ಅಂತ ಬಸಣ್ಣ ಹೇಳಾಕತ್ತಾನ. ಮುಗಿಸ್ಲ್ರಿ, ನಡೀತದ?
ನಮ್ ಬಸಣ್ಣಗೆ ಹೇಳ್ರಿ ಒಂದ್ ಮಾತ ಅಂದ್ರ ನನ್ನ ಕ್ಯಾಪ್ಟನ್ ಅವರು, ನಮ್ ಟೀಮಿನ ಕ್ಯಾಪ್ಟನ್. ಆ ಇನ್ನು ಹಣ್ಣು ಕುದಿ ಆಗ್ತದ ಬಸಣ್ಣ, ಇನ್ನು ಹಣ್ಣು ಆಗ್ಬೇಕು ಬೇಡ ಅಲ್ಲಿ. ನಾನು ಇನ್ನು ನಂದೇಶ್ವರಕ್ಕೆ ಹೋಗ್ಬೇಕು, ಇನ್ನೊಂದು ಕಾರ್ಯಕ್ರಮ ಅದ್ ನಮಗ. ಅದರ ಸಲುವಾಗಿ ವೇಳೆ ಗುಣವ ಕೋಳಿ ಬಲ್ಲದು. ನೆಕ್ಸ್ಟ್ ಗೋತ್ರ ಗುಣವ ಕಾಗೆ ಬಲ್ಲದು. ಎಲ್ಲರನ್ನು ಕರೆದುಕೊಂಡು ಹಂಚಿ ತಿನ್ನುವಂತ ಗುಣ ಎದರಲ್ಲಿ ಇರ್ತದಂದ್ರ ಅದು ಕಾಗೆಯಲ್ಲಿ ಇರ್ತದ. ಒಂದ್ ಏನಾದ್ರೂ ಅದಕ್ಕೆ ಒಂದು ಆಹಾರ ಸಿಕ್ತಂದ್ರ ಅದರ ಎಲ್ಲ ಬಳಗವನ್ನು ಕರೆದ ಕಾ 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 ಬಾ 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 ಅಂತ ಕರೆದ ಕೇಸಿಂದ ಹಂಚಿ ತಿಂತದ. ನಮ್ಮಂಗ ಏನ್ರ ಸ್ಪೆಷಲ್ ಇಡ್ಲಿ ದೋಸೆ ಮಾಡ್ದ ಕದಾ ಮುಚ್ಚಿ ತಿನ್ನಂಗಿಲ್ಲದು. ಕದಾ ಮುಚ್ಚಿ ಮಗ್ಳಿಕಿನ ಮನೆ ಗೊತ್ತಾಯ್ತು ಕದಾ. ನೀವ್ ಯಾರಂಗಿಲ್ಲ, ನೀವೆಲ್ಲ ಹಂಚಿ ತಿನ್ನೋರ ಅದಿರಿ ನಾವು, ಹೌದಿಲ್ರಿ ಶೆಟ್ರ? ಜೈನಾಪುರ ಹಾಕೋರ ಎಲ್ಲರೂ ಹಂಚಿ ತಿನ್ನೋರ ಅದಿರಿ. ಅದಕ್ಕೆ ಹಂಚಿ ತಿನ್ನುವಂತ ಗುಣ ನಾವು ಎದರಿಂದ ಕಲಿಬೇಕು? ಅದು ಒಂದು ಕಾಗೆಯಿಂದ ನಾವೆಲ್ಲರೂ ಸಹಿತ ಕಲಿ ಕಲಿಬೇಕ. ಹಂಚಿ ತಿನ್ನೋದು ಕಲಿಬೇಕು. ಈ ಜಗತ್ತಿನೊಳಗೆ ಏನೂ ಇಲ್ಲ. ಯಾರು ನೊಂದವ್ರು ಇರ್ತಾರೆ, ಯಾರು ಬಡವರು ಇರ್ತಾರೆ, ಯಾರು ಹಸದವ್ರು ಇರ್ತಾರಲ್ಲ, ಅವ್ರಿಗೊಂದು ತುತ್ತ ಅನ್ನ ಕೊಟ್ರೆ ಈ ಮಾನವ ಜನ್ಮ ಬಹಳ ಶ್ರೇಷ್ಠ ಆಗ್ತದ ಅಂತಕ್ಕಂಥದ್ದು ನಾವೆಲ್ಲರೂ ಸಹಿತ ಅರ್ಥ ಮಾಡ್ಕೊಳ್ಬೇಕು. ಅದಕ್ಕ ಲಾಸ್ಟ್ ಒಂದು ಮಾತು ಹೇಳಿ ಮುಗಿಸಿಬಿಡ್ತೇನೆ. ಇಂತಿ ಭಕ್ತಿ ಪಕ್ಷ ಇಲ್ಲದಿದ್ದರೆ ಆ ಕಾಗೆ ಕೋಳಿಕ್ಕಿಂತ ಕರಕಷ್ಟ ಕಾಣ ಕಲಿ ದೇವರ ದೇವ ಅಂತ ತಿಳ್ಕೊಂಡು ಮಡಿವಾಳ ಮಾಚಿದೇವರು ಹೇಳ್ತಾರ. ಅದಕ್ಕೆ ನಮ್ಮಲ್ಲಿ ಈ ಮಾನವ ಜನ್ಮ ಹುಟ್ಟಿ ಬಂದೆ ಒಂದ ಬಳಿಕ ನಮ್ಮಲ್ಲಿ ಭಕ್ತಿ ಅಂತಕ್ಕಂಥದ್ದು ಇರ್ಲಿಕ್ಕಂದ್ರ ಆ ಕಾಗೆ ಕೋಳಿಕ್ಕಿಂತ ನಮ್ಮ ಬದುಕು ಹೆಂಗಾಗ್ತದ ಬಹಳ ಕರಕಷ್ಟ ಆಗ್ತದ ಅಂತ ತಿಳ್ಕೊಂಡ ಮಡಿವಾಳ ಮಾಚಿದೇವರು ಅದ್ಭುತವಾದ ವಚನವನ್ನು ಬರೀತಾರ. ಅದಕ್ಕೆ ನಮ್ಮಲ್ಲಿ ಭಕ್ತಿ ಅಂತಕ್ಕಂಥದ್ದು ನಾವೆಲ್ಲರೂ ಸಹಿತ ನಮ್ಮ ಹೃದಯದೊಳಗ ಇಟ್ಕೋಬೇಕು. ಭಕ್ತಿ ಅಂದ್ರ ಏನಂತಂದ್ರ ನಾವ್ ಇಷ್ಟ ಶಾರ್ಟ್ ಕಟ್ ನೊಳಗ ಅರ್ಥ ಮಾಡ್ಕೊಳ್ಬೇಕು. ಭಕ್ತಿ ಅಂದ್ರೆ ಏನಂತಂದ್ರ ಪ್ರೀತಿ. ನಾವು ತಾಯಿ ಮೇಲೆ ಇಟ್ಟರೆ ತಾಯಿ ಪ್ರೀತಿ ಆಗ್ತದ. ಒಂದ್ ಹುಡುಗ ಹುಡುಗಿ ಒಂದ್ ಹುಡುಗ ಒಂದ್ ಹುಡುಗಿ ಮೇಲೆ ಇಟ್ಟರೆ ಅದು ಪ್ರೀತಿ ಆಗ್ತದ. ಅದ ಪ್ರೀತಿ ಹುಡುಗ ಗಂಡ ಹೆಂಡತಿ ಮೇಲೆ ಇಡುವಂತ ಪ್ರೀತಿ ಏನಾಗ್ತದ, ಅದ ಪ್ರೀತಿ ದೇವ್ರ ಮೇಲೆ ಇಟ್ರ ಅದ ಏನಾಗ್ತದ ಅಂದ್ರ ಭಕ್ತಿ ಆಗ್ತದ ಅಂತಕ್ಕಂಥದ್ದು ಅರ್ಥ ಮಾಡ್ಕೋದು. ದೇವರ ಮೇಲೆ ಪ್ರೀತಿ ಮಾಡೋದು, ದೇವರೇ ನನಗೆಲ್ಲ, ಅಕ್ಕ ಮಹಾದೇವಿಯವರು ಚನ್ನ ಮಲ್ಲಿಕಾರ್ಜುನನೇ ನನ್ನ ದೇವರಂತ ಹೋದ್ರು. ಎಮ್ಮೆಗೊಂದು ಚಿಂತೆ, ಸಮಗಾರಗೊಂದು ಚಿಂತೆ, ಧರ್ಮಿಗೊಂದು ಚಿಂತೆ, ಕರ್ಮಿಗೊಂದು ಚಿಂತೆ, ಎನಗೆ ಎನ್ನ ಚನ್ನ ಮಲ್ಲಿಕಾರ್ಜುನ ಒಲಿಯವನೋ ಒಲಿಯನೋ ಅಂತಕ್ಕಂಥ ಚಿಂತೆ ಅಂತ ತಿಳ್ಕೊಂಡು ಅಕ್ಕ ಮಹಾದೇವಿ ಅವರು ಹೇಳಿದ್ರು. ಅದಕ್ಕ ಅವ್ರಿಗೆ ಯಾರ ಗಂಡ ಆಗಿದ್ರತ್ತಂದ್ರ ಚನ್ನ ಬಸವಣ್ಣ ಭಗವಂತನೇ ಅವರ ಗಂಡ ಅಂತ ತಿಳ್ಕೊಂಡ ಅಕ್ಕ ಮಹಾದೇವಿಯವರು ತಮ್ಮ ಮನೆಯನ್ನು ಸರ್ವಸ್ವವನ್ನು ಬಿಟ್ಟ ಆತ್ಮ ಸಾಕ್ಷಾತ್ ಆ ಸಾಕ್ಷಾತ್ಕಾರ ಮಾಡ್ಕೊಳ್ಳಿಕ್ಕೆ ಅವ್ರು ಹೋದ್ರು ಅಂತಕ್ಕಂಥ ಮಾತನ್ನ ನಾವೆಲ್ಲರೂ ಸಹಿತ ಅರ್ಥ ಮಾಡ್ಕೊಂಡು ಹೃದಯದೊಳಗ ಭಕ್ತಿ ಇಟ್ಕೋರಿ, ದೇವ್ರ ಮೇಲೆ ಭಕ್ತಿ ಇಡ್ರಿ, ದೇವ್ರನ್ನ ಪೂಜೆ ಮಾಡ್ರಿ. ದೇವ್ರನ್ನ ಪೂಜೆ ಮಾಡಬೇಡ ಅಂತ ಹೇಳಕ್ ಹೋಗೋದಿಲ್ಲ, ಚಂದ ಪ್ರೀತಿ ಭಕ್ತಿ ಮಾಡ್ರಿ. ಆದ್ರ ದೇವ್ರ ಮೇಲೆ, ದೇವ್ರ ಭಕ್ತಿ ಮೇಲೆ ಎಲ್ಲಾರ್ದು ಇದು ಮಾಡಕ್ ಹೋಗ್ಬಾರ್ದು. ಭಕ್ತಿಗಳು ಈಗ ಎಲ್ಲ ಹೆಂಗ್ ಸ್ಟಾರ್ಟ್ ಆಗ್ಯಾವತ್ತಂದ್ರ ದೇವ್ರ ಹೆಸರು ಹೇಳೋದು, ತಮ್ಮ ಚಟಕ್ಕೆ ತಾವ್ ಕ್ವಾಣ ಕಡ್ದು ತಿನ್ನೋದು ನಡ್ದದಿಲ್ರಿ. ಯಾವ್ರ ದೇವ್ರು ಮಾಂಸ ತಿಂತಾವೋ ಅದಕ್ಕಂತೂ ದೇವ್ರ ಹೆಸರು ಕೇ ಹೆಸರು ಹೇಳಿಕೆಸಿಂದ ಅಂತ ಭಕ್ತಿ ಮಾಡಕ್ಬಾರ್ದು. ನಾವು ನಿಷ್ಕಲ್ಮಶವಾದ ಭಕ್ತಿಯನ್ನು ಮಾಡಿದ್ರ ಆ ಭಗವಂತ ನಮಗ್ ಒಲಿತಾನ ಅಂತಕ್ಕಂಥ ಸತ್ಯ ನಾವೆಲ್ಲರೂ ಸಹಿತ ಅರ್ಥ ಮಾಡ್ಕೊಂಡು ಇವತ್ತು.